ಮಂಗಳಂ ಓಂಕಾರ ಮಂಗಳಂ ಓಂ ನಮಃ ಶಿವಾಯ ಮಂಗಳಂ ಶ್ರೀ ಮಂಗಳಂ ಶಿಕಾರ ಮಂಗಳಂ ಇಷ್ಟರಕ್ಷ ಮೋಕ್ಷದಾತ ಗುರುವೇ ಮಂಗಳಂ ಮಾ ಮಂಗಳಂ ಮಕಾರ ಮಂಗಳಂ ಮಹಾದೇವತಾನೆ ಆದ ಗುರುವೇ ಮಂಗಳಂ ಶ್ರೀ ಮಂಗಳಂ ಶಿಕಾರ ಮಂಗಳಂ ಇಷ್ಟರಕ್ಷ ಮೋಕ್ಷದಾತ ಗುರುವೇ ಮಂಗಳಂ ವಾ ಮಂಗಳಂ ವಕಾರ ಮಂಗಳಂ ವಾದಭೇದ ರಹಿತರಾದ ಗುರುವೇ ಮಂಗಳಂ ಯಾ ಮಂಗಳಂ ಯಕಾರ ಮಂಗಳಂ ಯಮನ ಬಾಧೆ ಬಿಡಿಸಿಕಾದ ಗುರುವೆ ಮಂಗಳಂ ತದ್ಗುರುವೆ ಮಂಗಳಂ ಚಿತ್ತ ಬುದ್ಧಿ ಸಾಕ್ಷಿ ರೂಪ ಗುರುವೆ ಮಂಗಳಂ ಓಂ ಮಂಗಳಂ ಓಂಕಾರ ಮಂಗಳಂ.
ಸ್ವಾಮಿ ಮಲೆಯ ಮಾದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗುತ್ತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
ಸಂತೇಮರಹಳ್ಳಿ ಮಹದೇಶ್ವರ ಸ್ವಾಮಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಇಲ್ಲಿ ವಿಜೃಂಭಣೆಯಿಂದ ಲಕ್ಷಾಂತರ ಜನರಿಗೆ ಅನ್ನದಾಸೋಹವನ್ನು ವ್ಯವಸ್ಥೆ ಮಾಡಿರ್ತಾರೆ. ಅದಲ್ಲದೆ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ಮಹದೇಶ್ವರ ದರ್ಶನ ಮಾಡಿ, ಪೂಜೆ ಮಾಡಿ, ಪ್ರಸಾದ ವಿನಿಯೋಗ ಮಾಡ್ಕೊಂಡು ಹೋದರೆ ಬರುವ ವರ್ಷದಲ್ಲಿ ಅವರಿಗೆ ವಧುಗೆ ವರು, ವರಗೆ ವಧು ಮತ್ತು ಮಕ್ಕಳಿದ್ದರೆ ಮಕ್ಕಳು, ಈ ರೀತಿ ಬೇಕಾದಷ್ಟು ಇಲ್ಲಿ ನಡೆದಿದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚು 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 ಸಂಖ್ಯೆಯಲ್ಲಿ ಪ್ರತಿ ವರ್ಷವೂ ಬರ್ತಾವ್ರೆ. ಇದು ದಶಕ ಹೆಚ್ಚು ಕಮ್ಮಿ ಎರಡು ದಶಕಗಳಿಂದ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಇದಕ್ಕೆ ಇತಿಹಾಸ ಸುಮಾರು ಒಂದು ಐನೂರು ವರ್ಷಗಳಿಂದ ಇತಿಹಾಸವೂ ಇದೆ. ಮಹದೇಶ್ವರ ಇಲ್ಲಿ ಬಂದು ಮಾಡಿರೋಂಥ ಒಂದು ಇದು ಇರೋದ್ರಿಂದ ಇಲ್ಲಿ ಬಹಳ ಉದ್- ಅದ್ಧೂರಿಯಾಗಿ ನಡೀತಾ ಇದೆ. ಇಲ್ಲಿ ಇವತ್ತು ಒಂದು ಲಕ್ಷ ಜನರಿಗೆ ಅನ್ನದಾಸೋಹ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈಗಲೇ ಬೇಕಾದಷ್ಟು ಜನ ಮಳೆಯಲ್ಲಿದ್ದರೂ ಕೂಡ ಪ್ರಸಾದವನ್ನ, ಮಳೆ ಬಿದ್ದರೂ ಪ್ರಸಾದ ವಿನಿಯೋಗವನ್ನ ತಕೊಂಡು ಆ ಮಹದೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಸಂತೇಮರಹಳ್ಳಿ ಮಹದೇಶ್ವರ ಸ್ವಾಮಿ ದರ್ಶನವನ್ನ ಮಾಡಿ ಪ್ರಸಾದವನ್ನು ಸ್ವೀಕರಿಸಬೇಕು ಈ ಮೂಲಕ ಕೇಳುತ್ತೇವೆ. ಅದ್ದೂರಿಯಿಂದ ನಡೆಯುತ್ತಿರುವ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ನಡೆಯುವ ಈ ದಿನ ಅದ್ದೂರಿಯಾಗಿ ನಡೀತದೆ.
ದರ್ಶನ ಮಾಡ್ಕೊಂಡು ಬನ್ನಿ ಅವರು. ಅದೇ ಗೊತ್ತು ಮಹೇಶ್ ಅವ್ರು ಬನ್ನಿ, ನೀವು ದರ್ಶನ ಮಾಡ್ಕೊಂಡು ಬನ್ನಿ ನೀವು.
ಅದಲ್ಲದೆ ಪ್ರತಿ ಅಮಾವಾಸ್ಯೆಯಂದು ಅನ್ನ ಸಂತರ್ಪಣೆ ಕಾರಣ ಕಾರ್ಯಕ್ರಮವೂ ಸಹ ಪ್ರತಿ ಅಮಾವಾಸ್ಯೆಯಲ್ಲೂ ಇರುತ್ತೆ.
ಅದೆಲ್ಲ ಒಂದು
ಅದಲ್ಲದೆ ಈ ಅಮಾವಾಸ್ಯೆ ಮಾತ್ರ ಲಕ್ಷಾಂತರ ಜನ ವ್ಯವಸ್ಥೆ ಮಾಡ್ತಾರೆ ಊಟಕ್ಕೆ. ಮ- ಮಹದೇಶ್ವರ.
ಹಾಂ
ಸರ್, ಇವಾಗ ಮಹದೇಶ್ವರ ಎರಡನೇ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಂತಲೇ ಹೇಳ್ಬೋದು. ಮೊದಲನೇದು ಮಹದೇಶ್ವರ ಬೆಟ್ಟ, ಎರಡನೇದು ಈ ಕ್ಷೇತ್ರ. ನಿನ್ನೆಯಿಂದನೂ ಸಹ ಇಲ್ಲಿ ಈ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ರಾತ್ರಿನೂ ಸಹ ಹತ್ತಾರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಆಗಿದೆ. ಪೂಜೆನೂ ಸಹ ನಿನ್ನೆ ಸಂಜೆಯಿಂದ ಪೂಜೆ ಮತ್ತು ಅಲಂಕಾರ ಎಲ್ಲ ಸ್ಟಾರ್ಟ್ ಆಗಿದೆ. ಅಭಿಷೇಕ ಇವತ್ತು ಬೆಳಿಗ್ಗೆ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಪ್ರಾರಂಭವಾಗಿ ಆರು ಗಂಟೆ ಮೂವತ್ತು ನಿಮಿಷದವರೆಗೂ ಅಭಿಷೇಕ ಮುಗಿದಿದೆ. ಆ ನಂತರ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು ಹತ್ತುವರೆ ನಂತರ ನಮ್ಮ ವಾಟಾಳ್ ಶ್ರೀಗಳು ಬಂದು ಪ್ರಸಾದ ವಿನಿಯೋಗಕ್ಕೆ ಚಾಲನೆ ಕೊಟ್ಟಿರ್ತಾರೆ. ಆ ನಂತರ ಪ್ರಸಾದ ವಿನಿಯೋಗ ನಡೀತಾ ಇದೆ. ಮತ್ತು ಮಳೆಯಾದರೂ ಸಹ ಸಹಸ್ರಾರು ಭಕ್ತಾದಿಗಳು ಬಂದು ಪ್ರಸಾದ ವಿನಿಯೋಗನ ಮಾಡಿ ದೇವರ ದರ್ಶನಕ್ಕೆ ಪಾತ್ರರಾಗಿ ಹೋಗ್ತಾರೆ.
ಸರ್, ಇವತ್ತು ಭೀಮನ ಅಮಾವಾಸ್ಯೆ ಇವತ್ತು. ಹಾಂ, ಅದ್ರ ಪ್ರಯುಕ್ತ ಏನು ಸರ್ ವಿಶೇಷ?
ಭೀಮನ ಅಮಾವಾಸ್ಯೆ ಪ್ರಯುಕ್ತ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಸರ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ದಿನೇ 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 ಇದು ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹ್ಞೂ
ಪ್ರಸಾದ ವಿನಿಯೋಗ ಮೊದಲು ಇಷ್ಟೊಂದು ಇರಲಿಲ್ಲ, ಇವಾಗ ಬರ್ತಾ ಬರ್ತಾ ಬಹಳ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹ್ಞೂ
ವರ್ಷ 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 ಬಹಳ ಅಂದರೆ ವಿಶೇಷ ಅಂತಂದರೆ ಈ ಇವರಿಗೆ ಮಹಿಳೆಯರಿಗೆ ಪ್ರಸಿದ್ಧವಾದಂಥ ದಿನ ಇದು. ಮುತ್ತೈದೆಯರಿಗೆ ಅವರ ಯಜಮಾನರುಗಳಿಗೆ ಗಂಡಂದಿರ ಪಾದ ಪೂಜೆ ಮಾಡಿ ಅವರ ಪ್ರಸಾದವನ್ನು ಪಾದ ಪೂಜೆ ಪ್ರಸಾದವನ್ನು ಅವರು ಸ್ವೀಕರಿಸಿದ್ರೆ ಅವ್ರಿಗೆ ಮಾಂಗಲ್ಯ ಭಾಗ್ಯ ಇನ್ನೂ ಬಹಳ ಹತ್ತಾರು ವರ್ಷಗಳ ಕಾಲ ಮುಂದುವರಿತದೆ ಅನ್ನೋ ಒಂದು ಪ್ರತೀತಿ ಇರ್ತದೆ ಸರ್.
ಸರ್, ನಿಮ್ಮ ಹೆಸರು?
ಮಹಾದೇವಾರಾಧ್ಯ ಸ್ವಾಮಿ.
ಅರ್ಚಕರು.
ಹೌದು.
ಇದು ಸಂತೇಮರಳ್ಳಿ ಮಹದೇಶ್ವರ ಅಂದರೆ ಏನು, ಮಹದೇಶ್ವರ ಬೆಟ್ಟದಲ್ಲಿ ಮಹದೇಶ್ವರ ಸ್ವಾಮಿಯಾಗಿ ನೆಲೆಸ್ತಾರೆ. ಅದೇ ರೀತಿ ಎರಡನೇ ಮಹದೇಶ್ವರ ಇಲ್ಲಿ ಇಡೀ ರಾಜ್ಯದಲ್ಲಿ ಎರಡನೇ ಮಹದೇಶ್ವರ ಅಂದರೆ ಸಂತೇಮರಳ್ಳಿ ಮಹದೇಶ್ವರ. ಯಾಕಂದರೆ ಇದು ಯಾಕೆ ಇದು ಅಭಿವೃದ್ಧಿ ಹೋಯ್ತಾ ಇದೆ ಅಂದರೆ ಭಕ್ತ ಭಕ್ತರು ಸಹಸ್ರ ಸಹಸ್ರ ಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಅದು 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 ಕರುಣಿಸೋ ಭಾಗ್ಯ. ಮಕ್ಕಳಿಲ್ಲದವರಿಗೆ ಮಕ್ಕಳ ಧಾನ್ಯ, ಮಕ್ಕಳ ಫಲ ಕೊಡ್ತದೆ ಮತ್ತು ವಧುಗೆ ವರ ಸಿಗ್ತದೆ, ವರರಿಗೆ ವಧು ಸಿಗ್ತದೆ. ಈ ರೀತಿ ಹಲವಾರು ಕಷ್ಟಗಳನ್ನು ನೀಗಿಸಿದ ಮಹದೇಶ್ವರ ಅಂದರೆ ಇದು ಸಂತೇಮರಳ್ಳಿ ಮಹದೇಶ್ವರ. ಮಹದೇಶ್ವರ ಬೆಟ್ಟ ಬಿಟ್ಟರೆ ಎರಡನೇದು ಇದೆ. ಆದ್ದರಿಂದ ಹೆಚ್ಚು ಹೆಚ್ಚು ಜನಸಂಖ್ಯೆ ಇಲ್ಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಬರ್ತಾ ಇಲ್ಲ, ವಿಪರೀತವಾದ ಜನಸಂಖ್ಯೆ. ಇದು ಹಲವಾರು ವರ್ಷಗಳಿಂದ ಸಾಮಾನ್ಯವಾಗಿ ನಡ್ಕೊಂಬತ್ತಿತ್ತು, ಏನು ಶತಮಾನಗಳಿಂದ ನಡ್ಕೊಂಬತ್ತಾ ಇತ್ತು. ಈಗ ಎರಡು ದಶಕದಿಂದ ಅದ್ಧೂರಿಯಾಗಿ ನಡೀತದೆ ಅಂದರೆ ಕಂಡರಿದ ರೀತಿ ಆ ರೀತಿ ಜನಸಂಖ್ಯೆ ಏನು ಹೆಗ್ಗೋಡಿಪುರ, ಸಂತೇಮರಳ್ಳಿ, ತೆಳ್ಳನೂರು, ಬಾನಹಳ್ಳಿ, ಉಮ್ಮತ್ತೂರು, ದೇಮಳ್ಳಿ, ಹೆಗ್ಗೋಡಿ, ಕುದೇರು ಸುಮ್ಮನೆ ಹರಿದು ಹರಿದು ಬರ್ತಾ ಇದ್ದಾರೆ ಎಲ್ಲ ಜನಸಂಖ್ಯೆ. ಆದ್ದರಿಂದ ನಾವು ಈ ಈ ಮಹದೇಶ್ವರ ಸ್ವಾಮಿಗೆ ನಾವು ನಮ್ಮ ಇದರಿಂದ ಅಭಿನಂದನೆ ಸಲ್ಲಿಸಕ್ಕ ನಮ್ಮ ಹೇಳ್ತಾ ಇದ್ದೀವಿ. ಅದಲ್ಲದೆ ಹೆಚ್ಚು ಮಕ್ಕಳು ಬೇಡವರು ಇಲ್ಲಿಗೆ ಬರ್ತಾ ಇದ್ದಾರೆ, ಜನಸಂಖ್ಯೆ ಅತಿಯಾಗಿದೆ ಮತ್ತು ಈ ಪ್ರಸಾದ ಸ್ವೀಕರಿಸಿ ಹೋದರೆ ಅವರಿಗೆ ಭಾಗ್ಯ ಸಿಗೋದು ಖಂಡಿತ ಅಂತ ನಾವು ಅನೇಕ ಸಹಸ್ರಾರು ಉದಾಹರಣೆಗಳನ್ನು ನೋಡಿದ್ದೀವಿ, ಕಂಡಿದ್ದೀವಿ. ಆದ್ದರಿಂದ ಭಕ್ತಾದಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ, ನೀವು ಬೇಡದ ಭಾಗ್ಯವನ್ನು ಕೊಡುವಂಥ ಸಂತೇಮರಳ್ಳಿ ಮಹದೇಶ್ವರ ಇದು ಇದಾಗಿರ್ತದೆ. ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಹೆಸರು?
ಮಹೇಶ್ ಕುಮಾರ್, ಕರ್ನಾಟಕ ರಾಜ್ಯ ಸಂಘ ಮತ್ತು ಹಸಿರು ಸೇನೆ ಪಾರಂಪರಿಕ ವೈದ್ಯರು, ವಿಶ್ವ ರೈತ ಸಂಘಟನಾ ಸದಸ್ಯ.
ಅನವರತ ನಿನ್ನ ಲೀಲೆ ಹಾಡುವೆ, ದಯೆ ಇರಲಿ ನನ್ನ ಮೇಲೆ. ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನದಯ ಸಿಂಧು ನೀನೇ ಗತಿಯು ಮುಂದೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನದಯ ಸಿಂಧು ನೀನೇ ಗತಿಯು ಮುಂದೆ. ನೀ ಬಂದು ನನ್ನೊಮ್ಮೆ ಹರಸೆಂದು ಬೇಡುವೆ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗುತ್ತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆ.
ದಯಮಾಡಿ ಸ್ವಲ್ಪ ಅಣ್ಣ ಮುಂದೆ ಬನ್ನಿ ಅಣ್ಣ, ಅನ್ನ ಸಾಂಬಾರು ಅಣ್ಣ ಮುಂದೆ ಬನ್ನಿ, ಕೌಂಟರ್ ಖಾಲಿ ಬನ್ನಿ, ಮುಂದೆ ಬನ್ನಿ ಅಣ್ಣ, ಮುಂದೆ ಬನ್ನಿ, ಮುಂದೆ ಬನ್ನಿ ಅಣ್ಣ. ನೋಡಿ ಇಲ್ಲೂ ಖಾಲಿ ಇದೆ, ಇಲ್ಲೂ ಖಾಲಿ ಇದೆ, ಬನ್ನಿ. ಅನ್ನ ಸಾಂಬಾರು ಬನ್ನಿ, ಮುಂದೆ ಬನ್ನಿ ದಯಮಾಡಿ. ಬಸವಣ್ಣನವರು ಎಲ್ಲಿದ್ದು ಕೈ ತೊಳೆದು ನೀರು ಖಾಲಿ ಆಗ್ತಿದೆ ಅಂತ ಬನ್ನಿ. ಸಾಂಬಾರ್ತೆ ನೀರು ಬರ್ತಾ.
ಕೋಟಿಗೊಬ್ಬ ಶರಣ ಮಾದೇಶ್ವರ ಮುಕ್ಕಣ್ಣ, ಕೋಟಿಗೊಬ್ಬ ಶರಣ ಮಾದೇಶ್ವರ ಮುಕ್ಕಣ್ಣ, ಕಣ್ಣಲ್ಲಿ ಕಣ್ಣಿಟ್ಟು ಕಾಯೋ ನಿನ ಭಕ್ತರ ಘನ ಶರಣ, ಕಣ್ಣಲ್ಲಿ ಕಣ್ಣಿಟ್ಟು ಕಾಯೋ ನಿನ ಭಕ್ತರ ಘನ ಶರಣ. ಶಿವ ಶಿವ ಹರ ಹರ ಮಾದಪ್ಪ, ಶರಣರ ಗುರುವರ ಮಾದಪ್ಪ, ಕೋಟಿಗೊಬ್ಬ ಶರಣ ಮಾದೇಶ್ವರ ಮುಕ್ಕಣ್ಣ, ಕಣ್ಣಲ್ಲಿ ಕಣ್ಣಿಟ್ಟು ಕಾಯೋ ನಿನ ಭಕ್ತರ ಘನ ಶರಣ.